ಮರವೇ ಮರವಾಗಿದೆ, ಇದು ಎಂದಿದೆ ಮೊದಲ ಮೊದಲ ಹಾಡಾಗಿದೆ.
I am really sorry.
Sorry ಕೇಳ್ಬೇಕಾಗಿದ್ದು ನೀವಲ್ಲ ನಾನು. ಅಂದಹಾಗೆ ನಿಮ್ಮನ್ನ ಎಲ್ಲೋ ನೋಡ್ದಾಗಿದೆಯಲ್ಲ, ಅದು ನಮ್ ಕಾಲೇಜ್ ಫಂಕ್ಷನ್ ಅಲ್ಲಿ ಹಾಡು ಹಾಡಿದ್ದು ನೀವೇ ತಾನೇ?
ಎಲ್ಲಿ ನೋಡಿದಿರಾ? ಹೌದು, ಅವತ್ತು ಹಾಡು ಹಾಡಿದ್ದು ನಾನೇ. ಆ ಹಾಡು ನಿಮಗೆ ಇಷ್ಟವಾಯ್ತಾ?
ಇಷ್ಟನಾ? ತುಂಬಾನೇ ಇಷ್ಟ ಆಯ್ತು. ಅಂದಂಗೆ ಆ ಹಾಡು ಕೇಳ್ದಾಗಿಂದ ನಾನು ನಿಮ್ಮನ್ನ ಏನೋ ಒಂದು ಕೇಳ್ಬೇಕಂತ ಮಾಡಿದೀನಿ.
ಹೌದಾ? ಅವತ್ತಿನಿಂದ ಇವತ್ತಿನವರೆಗೂ ವೇಟ್ ಮಾಡ್ತಾ ಇದ್ದೀರಂತ ಆ ಮಾತಿನಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಇದೆಯಾ? ಅದಿರ್ಲಿ, ಮೊದಲು ನೀವ್ಯಾರಂತ ಗೊತ್ತಾಗ್ಲಿಲ್ಲ.
ನಾನು ಈ ಊರಿನ ಗರ್ಭ ಶ್ರೀಮಂತ ಶ್ರೀಕಾಂತ್ ಗೌಡನ ತಂಗಿ ಶಿಲ್ಪಾ ಅಂತ. ತಾವು?
ಈ ಊರಿನ ಧರ್ಮರಾಜನ ತಮ್ಮ ಕರ್ಮರಾಜ್ ಅಂತ. ಅದಿರ್ಲಿ, ಇವಾಗ ಹೇಳಿ, ಅದ್ಯಾವುದೋ ಪ್ರಾಮುಖ್ಯತೆ ಮಾತು ಅಂತ ಹೇಳಿದ್ರ?
ನೋಡಿ, ಆ ಹಾಡು ಕೇಳಿದಾಗಿಂದ ನಾನಂತೂ ಈ ನಿಮ್ಮ ರೂಪ ಲಾವಣ್ಯಕ್ಕೆ ಮನಸೋತು ಹೋಗಿದ್ದೇನೆ.
ಯಾವ್ದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗ ಮೇಲೆ ಕಣ್ಮೇಲೆ ಪ್ರಪೋಸ್ ಮಾಡೋದು, ಮನಸ್ಸಿನಲ್ಲಿ ಆಸೆ ಹುಡ್ಸೋದು, ಕನಸಿನ ಗೋಪುರ ಕಟ್ಟೋದು, ನಮ್ಗಿಂತ ಶ್ರೀಮಂತ ಹುಡುಗ ಸಿಕ್ಕ ಮೇಲೆ ನಮ್ಗೆ ಗುಡ್ ಬೈ ಹೇಳೋದು, ಇನ್ನೊಬ್ಬನ ಜೊತೆ ಮದ್ವೆ ಆಗೋದು, ಇದೆ ಅಲ್ವಾ ನಿಮ್ ಪ್ರೀತಿ? ನೋಡಿ ಮೇಡಮ್, ನಿಮ್ಮ ಪ್ರೀತಿಯ ಗುಂಗಿನಲ್ಲಿ ಬಿದ್ದು ಒದ್ದಾಡಿ ಸಾಯೋಕ್ಕೂ ಬದುಕೋಕ್ಕೂ ಆಗದೆ ಸಾರಾಯಿ ಬಾಟ್ಲಿ ಹಿಡಿದು ದೇವದಾಸ್ಗಳಾಗ್ತೀವಿ. ಅವಾಗ ನೀವು ನಿಮ್ ಗಂಡನ್ ಕರ್ಕೊಂಡು ನಮ್ಮೂರಿಗೆ ಬರ್ತೀರಾ. ನೀವು ಬರೋ ದಾರಿಯಲ್ಲಿ ಓಟಿ ಕುಡಿದು ಮಲಗಿರ್ತೀವಿ. ಆಗ ನಿಮ್ಮ ಗಂಡ ಕೇಳ್ತಾನೆ, ಯಾರಿವನು ಕುಡುಕ ಅಂತ. ಅವಾಗ ನೀವೇನ್ ಹೇಳ್ತೀರಾ ಗೊತ್ತಾ? ರೀ ರೀ ರೀ, ಇವನು ಕುಡುಕ ಅಲ್ಲ ಕಣ್ರಿ, ಇವನು ನಮ್ಮೂರಲ್ಲಿ ನಿಯತ್ತಾಗಿ ಭಿಕ್ಷೆ ಬೇಡುವ ಭಿಕ್ಷುಕ ಅಂತ ಹೇಳ್ತೀರಾ. ಕಾರಣ, ನೀವು ಕಟ್ಟಿಕೊಂಡು ಗಂಡನೆದುರಿಗೆ ಗರತಿಯಾಗಿ ಕಾಣ್ಬೇಕಲ್ವಾ ಅದಕ್ಕೆ.
ರೀ ಮಿಸ್ಟರ್, ಯಾರೋ ಒಬ್ರು ಮಾಡಿದ ತಪ್ಪನ್ನ ಎಲ್ರೂ ಅದೇ ರೀತಿ ಇರ್ತಾರಂತ ತಿಳ್ಕೊಳ್ಳೋದು ನಿಮ್ ಭ್ರಮೆ ಅಷ್ಟೇ. ನೋಡಿ, ಏನೋ ನನ್ನ ಮನಸ್ಸಲ್ಲಿರೋ ಭಾವನೆಗಳನ್ನ ನಿಮ್ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ.
ನೋಡಿ ಮೇಡಮ್, ನೀವು ಪ್ರೀತಿಯ ಗುಂಗಿನಲ್ಲಿ ಬಿದ್ದು ಒದ್ದಾಡ್ತಾ ಇದ್ದೀರಾ. ನಿಮ್ಮ ಪ್ರೀತಿಯ ಗುಂಗಿನಲ್ಲಿ ಬಿದ್ದು ಒದ್ದಾಡೋಕೆ ನಾನ್ ತಯಾರಿಲ್ಲ. ಕಾರಣ, ನನ್ನನ್ನು ಒಬ್ಬ ಬಡ ರೈತ ನನ್ನನ್ನು ಓದಿಸಿ ದೊಡ್ಡ ಡಾಕ್ಟರ್ ಮಾಡಬೇಕೆಂಬ ಮಹದಾಸೆಯನ್ನು ಹೊತ್ತುಕೊಂಡು ಕುಳಿತಿದ್ದಾನೆ. ಅವನ ಕಣ್ಣಿಗೆ ಮಣ್ಣೆರಚುವ ಕೆಲಸ ನಾನ್ ಮಾಡಲ್ಲ. ಬರ್ತೀನಿ, ಗುಡ್ ಬಾಯ್.
ನಿಂತ್ಕೊಳ್ಳಿ. ಈ ಶಿಲ್ಪ ಜೀವನದಲ್ಲಿ ಆಸೆ ಪಟ್ಟಿದ್ದನ್ನ ಬಿಟ್ಟೋಳಲ್ಲ, ಬಿಟ್ ಕೊಡೋಳು ಅಲ್ಲ. ನೀವೇನಾದ್ರೂ ನನ್ನ ಪ್ರೀತಿಯನ್ನ ತಿರಸ್ಕಾರ ಮಾಡಿದ್ದೇ ಆದ್ರೆ ಈ ಶಿಲ್ಪ ಸೇರೋದು ಮನೆಗಲ್ಲ, ಸ್ಮಶಾನಕ್ಕೆ. ಅಂದಹಾಗೆ ನೀವು ನಮ್ಮ ಮನೆಗೆ ಬರ್ಬೇಕು ನಾಳೆ.
ಕಾರಣ?
ಕಾರಣ, ನಾನು ಮಾಡಿದ ಕಾಫಿ ರುಚಿ ನೀವು ನೋಡ್ಬೇಕಲ್ಲ.
ಹೌದು, ಖಂಡಿತವಾಗ್ಲೂ ಬರ್ತೀನಿ,
ಖಂಡಿತವಾಗಿ ಬರ್ತೀರಲ್ಲ?
ಖಂಡಿತವಾಗ್ಲೂ ಬರ್ತೀನಿ.
ಹಾಗಾದ್ರೆ ಹೋಗಿ ಬರ್ಲಾ ನಾನು?
ಸರಿ, ಹೋಯ್ ಬಾ, ಬಾಯ್.
ಬಾಯ್.